ಇದು ಅಭಿವೃದ್ಧಿ ಅಂತ ಇರೋದು. ಒಂದ್ ನಿಮಿಷ, ಇದನ್ನೆಲ್ಲ ಬಿಡ್ತೀರಾ, ಅದನ್ನ ಹಿಡ್ಕೋತೀರಾ? ದಯವಿಟ್ಟು ಇದನ್ನ ಮಾಡ್ರಪ್ಪ, ಆಮೇಲೆ ಬಾಕಿ ಮಾಡ್ರು. Thank you, thank you.
ಲೋಕಾಯುಕ್ತಗೆ ಆದೇಶ ಮಾಡಿದ್ದಾರೆ, ಲೋಕಾಯುಕ್ತ ತನಿಖೆಗೆ ಕೋರ್ಟ್ ಆದೇಶ ಮಾಡಿದ್ದಾರೆ.
ಅಪ್ಪ, ನಾನ್ ನಿನ್ನೆನೆ ಏನೇನ್ ಹೇಳ್ಬೇಕು ಹೇಳಿದ್ದೀನಿ. ಒಂದ್ ಹೇಳ್ತೀನಿ ಕೇಳ್ರಿ, ಕಾನೂನಿಗಿನ್ನ ನಾವ್ಯಾರು ದೊಡ್ಡವರಲ್ಲ. ಅದ್ರ ಪಾಡ್ಗೆ ಕಾನೂನು ಕೆಲಸ ಮಾಡ್ತದೆ, ಅದನ್ನ ಮಾಡೋಣ, ಅದ್ರ ಪಾಡ್ಗೆ ಅದಾಗ್ತದೆ. ಸಿದ್ದರಾಮಯ್ಯನವರು ಅವ್ರ ಜೊತೆ ನಾನು ಮಂತ್ರಿ ಆಗಿದ್ದೆ, ಶಾಸಕನಾಗಿದ್ದೆ, ಜೊತೆಲಿದ್ದಂಥವ್ರು ಬೇರೆಯವ್ರಂಗೆ ಮಾತಾಡೋರಲ್ಲ. ಇದು ನಿಜ. ಎನ್ಕ್ವೈರಿ ಅನ್ನೋದು ಮಾತ್ರ ಇದೆ. ಇದಕ್ಕೆ ನಾನು ಪ್ರಾಸಿಕ್ಯೂಷನ್ ಅಲ್ಲ ಅಂತ ಅವರು ಹೇಳ್ತಾರೆ, ನಾನು ಇಷ್ಟು ಹೇಳ್ತೀನಿ. ಎನ್ಕ್ವೈರಿ ಆಗೋದು ಯಾರ ಮೇಲೆ? ರಾಜ್ಯದ ಮುಖ್ಯಮಂತ್ರಿ ಮೇಲೆ. FIR ಆಗಿರೋದು ಯಾರ ಮೇಲೆ? ರಾಜ್ಯದ ಮುಖ್ಯಮಂತ್ರಿ ಮೇಲೆ. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ನನಗೆ ಬಿಟ್ಟಿದ್ದಲ್ಲ, ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ಒಂದು ಸತ್ಯ, I got confident, ಸಿದ್ದರಾಮಯ್ಯನವರು ಒಬ್ಬ ಸೂಕ್ಷ್ಮವಾದ ರಾಜಕಾರಣಿ. ಎಲ್ಲ ಒಂದ್ ಕಡೆ ತುಂಬಾ ಚೆನ್ನಾಗಿ ತಮ್ಮ ಆಡಳಿತ ನಡೆಸ್ಕೊಂಡ್ ಬಂದವರು. ಇಂಥ ಸಂದರ್ಭ ಬಂದಾಗ ಅವ್ರು ಅದಕ್ಕೆ ಅಂಟ್ಕೊಳ್ಳೋರು, ರಾಜೀನಾಮೆ ಕೊಡ್ತಾರೆ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ ತೀರ್ಮಾನ. ಆ ತೀರ್ಮಾನದ ಮೇಲೆ ಅದೇ ಅವ್ರು ಏನ್ ಮಾಡ್ತಾರೋ ಅದು ಬಾಕಿ ಅವ್ರು ಬಿಟ್ಟಿದ್ದು, ನಮ್ದೇನಲ್ಲ. Thank you very much. ಇದು ಅಭಿವೃದ್ಧಿ ಅಂತ ಇರೋದು. ಒಂದ್ ನಿಮಿಷ, ಇದನ್ನೆಲ್ಲ ಬಿಡ್ತೀರಾ, ಅದನ್ನ ಹಿಡ್ಕೋತೀರಾ? ದಯವಿಟ್ಟು ಇದನ್ನ ಮಾಡ್ರಪ್ಪ, ಆಮೇಲೆ ಬಾಕಿ ಮಾಡ್ರು. Thank you, thank you.
ಲೋಕಾಯುಕ್ತಗೆ ಆದೇಶ ಮಾಡಿದ್ದಾರೆ, ಲೋಕಾಯುಕ್ತ ತನಿಖೆಗೆ ಕೋರ್ಟ್ ಆದೇಶ ಮಾಡಿದ್ದಾರೆ.
ಅಪ್ಪ, ನಾನ್ ನಿನ್ನೆನೆ ಏನೇನ್ ಹೇಳ್ಬೇಕು ಹೇಳಿದ್ದೀನಿ. ಒಂದ್ ಹೇಳ್ತೀನಿ ಕೇಳ್ರಿ, ಕಾನೂನಿಗಿನ್ನ ನಾವ್ಯಾರು ದೊಡ್ಡವರಲ್ಲ. ಅದ್ರ ಪಾಡ್ಗೆ ಕಾನೂನು ಕೆಲಸ ಮಾಡ್ತದೆ, ಅದನ್ನ ಮಾಡೋಣ, ಅದ್ರ ಪಾಡ್ಗೆ ಅದಾಗ್ತದೆ. ಸಿದ್ದರಾಮಯ್ಯನವರು ಅವ್ರ ಜೊತೆ ನಾನು ಮಂತ್ರಿ ಆಗಿದ್ದೆ, ಶಾಸಕನಾಗಿದ್ದೆ, ಜೊತೆಲಿದ್ದಂಥವ್ರು ಬೇರೆಯವ್ರಂಗೆ ಮಾತಾಡೋರಲ್ಲ. ಇದು ನಿಜ. ಎನ್ಕ್ವೈರಿ ಅನ್ನೋದು ಮಾತ್ರ ಇದೆ. ಇದಕ್ಕೆ ನಾನು ಪ್ರಾಸಿಕ್ಯೂಷನ್ ಅಲ್ಲ ಅಂತ ಅವರು ಹೇಳ್ತಾರೆ, ನಾನು ಇಷ್ಟು ಹೇಳ್ತೀನಿ. ಎನ್ಕ್ವೈರಿ ಆಗೋದು ಯಾರ ಮೇಲೆ? ರಾಜ್ಯದ ಮುಖ್ಯಮಂತ್ರಿ ಮೇಲೆ. FIR ಆಗಿರೋದು ಯಾರ ಮೇಲೆ? ರಾಜ್ಯದ ಮುಖ್ಯಮಂತ್ರಿ ಮೇಲೆ. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ನನಗೆ ಬಿಟ್ಟಿದ್ದಲ್ಲ, ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ಒಂದು ಸತ್ಯ, I got confident, ಸಿದ್ದರಾಮಯ್ಯನವರು ಒಬ್ಬ ಸೂಕ್ಷ್ಮವಾದ ರಾಜಕಾರಣಿ. ಎಲ್ಲ ಒಂದ್ ಕಡೆ ತುಂಬಾ ಚೆನ್ನಾಗಿ ತಮ್ಮ ಆಡಳಿತ ನಡೆಸ್ಕೊಂಡ್ ಬಂದವರು. ಇಂಥ ಸಂದರ್ಭ ಬಂದಾಗ ಅವ್ರು ಅದಕ್ಕೆ ಅಂಟ್ಕೊಳ್ಳೋರು, ರಾಜೀನಾಮೆ ಕೊಡ್ತಾರೆ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ ತೀರ್ಮಾನ. ಆ ತೀರ್ಮಾನದ ಮೇಲೆ ಅದೇ ಅವ್ರು ಏನ್ ಮಾಡ್ತಾರೋ ಅದು ಬಾಕಿ ಅವ್ರು ಬಿಟ್ಟಿದ್ದು, ನಮ್ದೇನಲ್ಲ. Thank you very much. ಇದು ಅಭಿವೃದ್ಧಿ ಅಂತ ಇರೋದು. ಒಂದ್ ನಿಮಿಷ, ಇದನ್ನೆಲ್ಲ ಬಿಡ್ತೀರಾ, ಅದನ್ನ ಹಿಡ್ಕೋತೀರಾ? ದಯವಿಟ್ಟು ಇದನ್ನ ಮಾಡ್ರಪ್ಪ, ಆಮೇಲೆ ಬಾಕಿ ಮಾಡ್ರು. Thank you, thank you.
ಲೋಕಾಯುಕ್ತಗೆ ಆದೇಶ ಮಾಡಿದ್ದಾರೆ, ಲೋಕಾಯುಕ್ತ ತನಿಖೆಗೆ ಕೋರ್ಟ್ ಆದೇಶ ಮಾಡಿದ್ದಾರೆ.
ಅಪ್ಪ, ನಾನ್ ನಿನ್ನೆನೆ ಏನೇನ್ ಹೇಳ್ಬೇಕು ಹೇಳಿದ್ದೀನಿ. ಒಂದ್ ಹೇಳ್ತೀನಿ ಕೇಳ್ರಿ, ಕಾನೂನಿಗಿನ್ನ ನಾವ್ಯಾರು ದೊಡ್ಡವರಲ್ಲ. ಅದ್ರ ಪಾಡ್ಗೆ ಕಾನೂನು ಕೆಲಸ ಮಾಡ್ತದೆ, ಅದನ್ನ ಮಾಡೋಣ, ಅದ್ರ ಪಾಡ್ಗೆ ಅದಾಗ್ತದೆ. ಸಿದ್ದರಾಮಯ್ಯನವರು ಅವ್ರ ಜೊತೆ ನಾನು ಮಂತ್ರಿ ಆಗಿದ್ದೆ, ಶಾಸಕನಾಗಿದ್ದೆ, ಜೊತೆಲಿದ್ದಂಥವ್ರು ಬೇರೆಯವ್ರಂಗೆ ಮಾತಾಡೋರಲ್ಲ. ಇದು ನಿಜ. ಎನ್ಕ್ವೈರಿ ಅನ್ನೋದು ಮಾತ್ರ ಇದೆ. ಇದಕ್ಕೆ ನಾನು ಪ್ರಾಸಿಕ್ಯೂಷನ್ ಅಲ್ಲ ಅಂತ ಅವರು ಹೇಳ್ತಾರೆ, ನಾನು ಇಷ್ಟು ಹೇಳ್ತೀನಿ. ಎನ್ಕ್ವೈರಿ ಆಗೋದು ಯಾರ ಮೇಲೆ? ರಾಜ್ಯದ ಮುಖ್ಯಮಂತ್ರಿ ಮೇಲೆ. FIR ಆಗಿರೋದು ಯಾರ ಮೇಲೆ? ರಾಜ್ಯದ ಮುಖ್ಯಮಂತ್ರಿ ಮೇಲೆ. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ನನಗೆ ಬಿಟ್ಟಿದ್ದಲ್ಲ, ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ಒಂದು ಸತ್ಯ, I got I got confident. ಸಿದ್ದರಾಮಯ್ಯನವರು ಒಬ್ಬ ಸೂಕ್ಷ್ಮವಾದ ರಾಜಕಾರಣಿ, ಎಲ್ಲ ಒಂದ್ ಕಡೆ ತುಂಬಾ ಚೆನ್ನಾಗಿ ತಮ್ಮ ಆಡಳಿತ ನಡೆಸ್ಕೊಂಡ್ ಬಂದವರು. ಇಂಥ ಸಂದರ್ಭ ಬಂದಾಗ ಅವ್ರು ಅದಕ್ಕೆ ಅಂಟ್ಕೊಳ್ಳೋರು, ರಾಜೀನಾಮೆ ಕೊಡ್ತಾರೆ ಅನ್ನೋದು ನನ್ನ ಒಂದು ವೈಯಕ್ತಿಕವಾದ ತೀರ್ಮಾನ. ಆ ತೀರ್ಮಾನದ ಮೇಲೆ ಅದೇ ಅವ್ರು ಏನ್ ಮಾಡ್ತಾರೋ ಅದು ಬಾಕಿ ಅವ್ರು ಬಿಟ್ಟಿದ್ದು, ನಮ್ದೇನಲ್ಲ. Thank you very much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.